ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಆಮ್, ನಮ್ಮ ಕರ್ನಾಟಕದಲ್ಲಿ ಒಂದು ಜೈಕಾರನ ಕೇಳಿರ್ತೀರ ನೀವು. ಏನಪ್ಪ ಅಂತ ಅಂದರೆ ಜೈ ಸೇವಾಲಾಲ್ ಅಂತ ಕೇಳಿರ್ತೀರ, ಜೈ ಸೇವಾಲಾಲ್ ಜೈ ಮರಿಯಮ್ಮ ಅಂತ ಕೇಳಿರ್ತೀರ. ಸೊ ಒಂದು ಲಂಬಾಣಿ ಜನಾಂಗದಿಂದ ಬರುತ್ತೆ. ಅಂದರೆ ಅದು ಆ, ಬಂಜಾರ ಸಮುದಾಯದ ಲಂಬಾಣಿ ಜನಾಂಗದಿಂದ ಬರುತ್ತೆ. ಅವ್ರು ಮೂಲತಃ ಆ, ಮಹಾರಾಷ್ಟ್ರದವರಾಗಿರ್ತಾರೆ. ಸೊ ಹಾಗೇನೆ ನಮ್ಮ ಕರ್ನಾಟಕದಲ್ಲಿ ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕ್ತಿರಲ್ಲ, ಹಾಗೇನೆ ಇದೇ ಜ- ಈ ಜನಾಂಗದಲ್ಲೂ ಕೂಡ ಸೇವಾಲಾಲಿಗೆ ಮಾಲೆನ ಹಾಕ್ತಾರೆ. ಸೊ ಅದರ ಕೆಲವು ಕ್ಲಿಪ್ಗಳನ್ನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇದೀಗ ಏನ್ ನೋಡ್ತಾ ಇದ್ದೀರಲ್ಲ, ಈ ಬಾವುಟ ಅದೇ ಜನಾಂಗದ ದೇವರಿನ ಫ್ಲಾಗ್ ಆಗಿರುತ್ತೆ. ಇದು ದೇವಸ್ಥಾನ ಇದು. ಬನ್ನಿ ಒಳಗೆ ಹೋಗೋಣ. ನೋಡಿ, ಒಳಗೆ ಹೋಗ್ತಾ ಇದ್ರೆ ಈ ತರ ಕಾಣಿಸುತ್ತೆ. ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ತರ ದೇವ್ರು ಇರುತ್ತೆ. ಅಂದ್ರೆ ಇದು ಗರ್ಭಗುಡಿ ದೇವಸ್ಥಾನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಇದು ತೊಳ್ಳೊಣ್ಸೆ ಇದು ನೋಡಿ. ಸೊ ಇದೇನ್ ನೋಡ್ತಾ ಇದೀರಲ್ಲ, ಇದನ್ನ ಅವ್ರ ಭಾಷೆಯಲ್ಲಿ ಭೋಗ್ ಅಂತ ಅಂತಾರೆ. ಕನ್ನಡದಲ್ಲಿ ನಾವು ಇದನ್ನ ಆ, ಹೋಮ ಅಂತ ಹೇಳ್ತೀವಲ್ಲ, ಅದೇ ತರ ಇದೂನು. ಅವರು ಹಿಂದೂ ಅವರೇ, ಏನು ಭಾಷೆ ಚೇಂಜ್ ಆಗುತ್ತೆ ಅಷ್ಟೇ. ನೋಡಿ, ಗರ್ಭಗುಡಿ ಒಳಗೆ ಹೋಗೋಣ ಬನ್ನಿ. ಸೊ ಒಳಗಡೆ ಹೋಗ್ತಾ ಇದ್ರೆ ಈ ತರ ಕಾಣಿಸುತ್ತೆ. ತೋಳುಣ್ಸೆ ದೇವಸ್ಥಾನ, ಸೇವಾಲಾಲ್ ದೇವಸ್ಥಾನ ಅಂದ್ರೆ ದಾವಣಗೆರೆಯಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಆಲ್ ಎಲ್ಲರೂ ನೋಡಿರ್ತಾರೆ. ಸೊ ನೋಡಿ, ಈ ಕಡೆ ಇರೋದು ಗಂಡ್ ದೇವ್ರು ಸೇವಾಲಾಲ್ ಅಂತ, ಈ ಕಡೆ ಇರೋದು ಹೆಣ್ ದೇವ್ರು ಮರಿಯಮ್ಮ ಅಂತ. ನೋಡಿ, ಈ ತರ ಕಾಣಿಸುತ್ತೆ. ಇದಾದ್ಮೇಲೆ ಎಲ್ರು ಆ, ಇದು ಹೋಮ ಕುಂಡ ಇರುತ್ತಲ್ಲ, ಅದಕ್ಕೆ ಎಲ್ರು ಪೂಜೆ ಮಾಡ್ತಾರೆ. ಅಂದ್ರೆ ಮಾಲೆ ಹಾಕೋರು ಎಲ್ಲರೂ ಸೇರಿ ಅದನ್ನ ಕಟ್ತಾರೆ. ಅದನ್ನ ಕಟ್ಟಬೇಕಾದ್ರೆ ಎಲ್ರು ಇರ್ತಾರೆ, ಮಾಲೆ ಹಾಕೋರು ಮಾತ್ರ. ಎಲ್ರು ಎರಡೆರಡು ಎರಡು ಎರಡು ಇಟ್ಟಿಗೆಗಳನ್ನ ಹಾಕ್ಬಿಟ್ಟು ಈ ತರ ಕಟ್ಟಿರ್ತಾರೆ. ಆ ಇರುಮುಡಿ ಕಟ್ಟುವಂತ ದೃಶ್ಯ ಇದು ನೋಡಿ. ಏನು ಅಯ್ಯಪ್ಪ ಸ್ವಾಮಿ ಮಾಲಾಧಾರಣೆ ಮಾಡ್ತೀವಲ್ಲ, ಆವಾಗ ಹೇಗ್ ಮಾಡ್ತಾರೋ ಸೇಮ್ ಇದೇ ತರ ಮಾಡ್ತಾರೆ. ಅದೇ ತರ ಇದನ್ನು ಮಾಡ್ತಾರೆ ನೋಡಿ. ತುಪ್ಪ ತುಪ್ಪದ ಕಾಯಿನ ತುಂಬಿಸ್ಬಿಟ್ಟು ಅದನ್ನ ಆ, ನೀಟಾಗಿ ಸೀಲ್ ಮಾಡ್ತಾರೆ, ಪ್ಯಾಕ್ ಮಾಡ್ತಾರೆ. ಪ್ಯಾಕ್ ಮಾಡ್ಬಿಟ್ಟು ಇರುಮುಡಿ ತರ ಕಟ್ತಾರೆ.
ಸೊ ತುಪ್ಪದ ಕಾಯಿನ ತುಂಬಿಸಿದಾದ್ಮೇಲೆ ಈ ತರ ಸೀಲ್ ಆಗಿ ನೀಟಾಗಿ ಸೀಲ್ ಮಾಡ್ತಾರೆ ನೋಡಿ. ಅಂದ್ರೆ ಗಾಳಿ ಏನು ಹೋಗ್ಬಾರ್ದು ಅಂತೇಳಿ ಈ ತರ ಸೀಲ ಮಾಡ್ತಿರೋದು ನೋಡಿ. ಪೂ- ಪೂರ್ತಿ ಪ್ಯಾಕ್ ಮಾಡ್ತಾರೆ. ಪ್ಯಾಕ್ ಮಾಡ್ಬಿಟ್ಟು ಅದನ್ನ ಪೂಜೆ ಮಾಡ್ಬಿಟ್ಟು ಇಡ್ತಾರೆ ನೀಟಾಗಿ. ಅಂದ್ರೆ ಅದು ಕೆಳಗೆ ಉರುಳಬಾರ್ದು ಅಂತ ಹೇಳಿ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಅದನ್ನ ನೀಟಾಗಿ ಇಡ್ತಾರೆ ನೋಡಿ. ಅದಾದ್ಮೇಲೆ ಎಲ್ಲರೂ ಒಂಥರ ಅಕ್ಕಿನ ಚೀಲಕ್ಕೆ ತುಂಬ್ತಾರೆ ನೋಡಿ. ಎಷ್ಟು ಒಂದು ಇಪ್ಪತ್ತು ಜನ ಅಂತೂ ಹಾಕಿದ್ರು ಆ ಸೇವಾಲಾಲ್ ಮಾಲೆನ. ಇಪ್ಪತ್ತು ಜನ ಹಾಕಿದ್ರು ಟೋಟಲ್ ಆಗಿ ಇಪ್ಪತ್ತು ಜನ ಹಾಕಿದ್ಮೇಲೆ ಆ ಪೂರ್ತಿ ಅದೆಲ್ಲ ಇರುಮುಡಿ ಕಟ್ಬಿಟ್ಟು ಎಬ್- ಎದ್ದೇಳಿಸ್ತಾರಲ್ಲ ಆ ದೃಶ್ಯ ಇದು ನೋಡಿ. ಸೊ ಇರುಮುಡಿ ಕಟ್ಟಿದಾದ್ಮೇಲೆ ಎಲ್ರು ಆ ಹೋಮ ಕೊಂಡನ ಸುತ್ತುವರಿತಾರೆ. ಸುತ್ತುವರೆದ್ಬಿಟ್ಟು ಆ ಇರುಮುಡಿ ಕಟ್ಟಿರ್ತಾರಲ್ಲ ಅದನ್ನ ತಗೊಂಡೋಗಿ ದೇವಸ್ಥಾನದ ಒಳಗೆ ಇಡ್ತಾರೆ ನೋಡಿ. ಇದು ನಂಗಾರ ಅಂತ, ಅಂದ್ರೆ ಆ, ಲಂಬಾಣಿ ಜನಾಂಗದವರು ಒಂದು ಸಭೆ ಮಾಡ್ತಾರಲ್ಲ, ಅದ್ರಲ್ಲಿ ಹಾಡಾಡ್ಕೊಂತ ಈ ತರ ಮಾಡ್ತಾರೆ. ಅಂದ್ರೆ ಎಲ್ಲಾ ದೇವಸ್ಥಾನಗಳು ಇರ್ತವೆ, ಲಂಬಾಣಿ ಜನಾಂಗದ ಎಲ್ಲಾ ದೇವಸ್ಥಾನದಲ್ಲೂ ಈ ತರ ಇರುತ್ತೆ. ಕೆಲವೊಂದು ಪದಗಳನ್ನ ಆ, ಹೇಳ್ತಾ ಹಾಡ್ತಾರೆ.
ಸೊ ಇದಾದ್ಮೇಲೆ ಎಲ್ಲಾ ಮನೆ ಮನೆ ಹೆಣ್ಮಕ್ಳು ಎಲ್ರು ಸೇರಿ ದೀಪಗಳನ್ನ ತಂದಿಡ್ತಾರೆ. ಯಾಕಂದ್ರೆ ಅವತ್ತು ದೀಪೋತ್ಸವ ಬೇರೆ ಇರುತ್ತೆ ನೈಟು, ಎಲ್ರು ದೀಪೋತ್ಸವನ ಆಚರಿಸ್ತಾರೆ. ಅದಾದ್ಮೇಲೆ ಪೂರ್ತಿ ಅವರ ಊರೇನಿರುತ್ತಲ್ಲ, ಊರ್ ಪೂರ್ತಿ ಸುತ್ತಾಡ್ತಾರೆ ಆ, ದೀಪಗಳನ್ನ ಇಟ್ಕೊಂತ. ಬನ್ನಿ, ಅದನ್ನು ನಿಮ್ಗೆ ತೋರಿಸ್ತೀನಿ ನಾನು. ಸೊ ಇದಾದ್ಮೇಲೆ ಇದೇ ನೋಡಿ, ಆ ದೇವರನ್ನ ತಗೊಂಬರಲ್ಲ ಯಾರು. ಈಗ ಇವೇನು ಎರಡು ಕಾಣಿಸ್ತಾ ಇದಾವಲ್ಲ, ಇದನ್ನ ಕಾಟಿ ಅಂತ ಕರೀತಾರೆ. ಅಂದ್ರೆ ಈ ಲಂಬಾಣಿ ಜನಾಂಗದಲ್ಲಿ ಅವೇ ಅವರಿಗೆ ದೇವರಿದ್ದಂಗೆ. ದೇವರು ಗರ್ಭಗುಡಿಲಿ ಇರ್ತಾರೆ, ಆ ಮೂರ್ತಿಯಲ್ಲಿ ಒಳಗಿರುತ್ತೆ. ಇವೆರಡನ್ನ ಮಾತ್ರ ಹೊರಗಡೆ ತ- ಬಂದಾಗ ತಗೊಂಡ್ ಬರೋದು. ಅದಕ್ಕೆಲ್ಲದಕ್ಕೂ ಪೂಜೆ ಮಾಡಿ ಅದನ್ನ ದೇವ್ರು ಅಂತ ನಂಬ್ತಾರೆ ಎಲ್ರು. ಕೆಂಪುದು ಮರಿಯಮ್ಮಂದು, ವೈಟು ಇರೋದು, ವೈಟ್ ಬಿಳಿದಿದೆಯಲ್ಲ ಅದು ಸೇವಾಲಾಲಂದು. ಸೊ ಇದಾದ್ಮೇಲೆ ಎಲ್ರು ದೀಪೋತ್ಸವನ ಸ್ಟಾರ್ಟ್ ಮಾಡ್ಕೊಂತಾರೆ. ಅದ್ರ ಜೊತೆ ಆ ನಂಗಾರ ಅಂತ ಹೇಳಿದ್ನಲ್ಲ, ಅದನ್ನು ಬರುತ್ತೆ ನೋಡಿ. ಅದಾದ್ಮೇಲೆ ಎಲ್ರು ದೀಪೋತ್ಸವಕ್ಕೆ ಶುರು ಆಗ್ತಾರೆ. ಸೊ ಇದು ಆ ದೇವರಿನ ದ್ವಾರ ಬಾಗ್ಲು ಅಂತ ಹೇಳ್ತೀವಲ್ಲ, ಅಲ್ಲಿಂದು. ಅದಾದ್ಮೇಲೆ ಎಲ್ರು ಊರನ್ನ ಸುತ್ತುತ್ತಾರೆ. ಪ್ರತಿಯೊಂದು ಮನೆಯಿಂದ ಪ್ರತಿಯೊಂದು ಹೆಣ್ಮಕ್ಳು ಬರ್ತಾರೆ. ಮನೆಯಿಂದ ಒಬ್ಬೊಬ್ರಾದ್ರೂ ಬಂದೇ ಬರ್ತಾರೆ.
ಇವಾಗ ಹೋಗ್ತಾ ಇರೋದು ತೊಳನ್ಸೆ ಯೂನಿವರ್ಸಿಟಿ ಹತ್ರ. ಅಂದ್ರೆ ಅಲ್ಲಿ ಮೇನ್ ರೋಡ್ ಇದೆಯಲ್ಲ, ಚಂದ್ರನಹಳ್ಳಿ ಇದೆಯಲ್ಲ, ಆ ರೋಡಿಗೆ ಹೋಗ್ತಿರೋದು. ಅಲ್ಲಿಂದ ವಾಪಸ್ ಮೇನ್ ರೋಡಿಗೆ ಬರ್ತಾರೆ. ಮೇನ್ ಹೈವೇ ರೋಡಿಂದ ಸೀದಾ ಮತ್ತೆ ದೇವಸ್ಥಾನ ಹತ್ರ ಹೋಗ್ತಾರೆ. ಇದಾದ ನಂತರ ಅನ್ನ ಸಂತರ್ಪಣೆ ಇರುತ್ತೆ. ಸೊ ಇದೇನ್ ನೋಡ್ತಾ ಇದ್ದೀರಲ್ಲ, ಇದು ಅನ್ನ ದಾಸೋಹ. ಆ, ಇದಾದ್ಮೇಲೆ ಆ, ಶನಿವಾರ ಅಂದ್ರೆ ಮಾಲೆ ತೆಗೆದು ಬಂದಾದ್ಮೇಲೆ ನಾನ್ ವೆಜ್ ಅಂತ ಮಾಡ್ತಾರೆ. ಅಂದ್ರೆ ಎರಡು ಕುರಿನ ತಂದು ಇಡೀ ಊರಿಗೆ ಹಾಕ್ತಾರೆ ನೋಡಿ. ಸೊ ನೋಡಿದ್ರಲ್ಲ ವಿಡಿಯೋನ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆ ದೇವಸ್ಥಾನ ತೋರಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.